ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಕನ್ನಡ ತಾಯಿ ರಾಜರಾಜೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ.
ಸಾವಿರಾರು ಜನ, ಅಂದ್ರೆ 1000 ಜನ ಮಹಿಳೆಯರು, ಮಕ್ಕಳು ಸಿದ್ಧರಾಗಿದ್ದಾರೆ ಹಾಡುಗಳನ್ನ ಹಾಡೋದಕ್ಕೆ.
ಶೈವ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಶೈವ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಕವಿ ಋಷಿ ಸಂತರ ಆದರ್ಶದಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವದಲ್ಲಿ, ಸರ್ವೋದಯವಾಗಲಿ ಸರ್ವದಲ್ಲಿ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಕನ್ನಡದ ಜ್ಯೋತಿಯ ಮೂಲಕ ಎಂದೂ ಆರದ ನಂದಾದೀಪವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸಲಾಗ್ತಾ ಇದೆ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಕಮ್ಮಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಬಂಧುಗಳೇ, ಇಷ್ಟು ಹೊತ್ತು ನೀವು ನಮ್ಮ ಜೊತೆಗೆ ಇದ್ದೀರಿ. ಕನ್ನಡ ಡಿಂಡಿಮ ನಿಮಗೋಸ್ಕರ ಈ ಡಿಂಡಿಮವನ್ನು ಬಾರಿಸ್ತಾ ಇದೆ. ಈ ನಡುವೆ ಒಂದು ದೀಪ ಹಚ್ಚಿ ದೀಪಾವಳಿಯನ್ನು ಆಚರಿಸಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಎಲ್ಲ ಮಹಿಳೆಯರು ಹಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ನಿಮ್ಮೆಲ್ಲರನ್ನೂ ಸೇರಿಸಿಕೊಂಡು ಮತ್ತೊಂದು ದೀಪಾವಳಿಯ ಉತ್ಸವವನ್ನು ಮಾಡೋಣ. ಅದು ಕನ್ನಡದ ದೀಪಾವಳಿ ಆಗಲಿ. ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ಥರ ಫಂಕ್ಷನ್ ನಾನು ಯಾವತ್ತೂ ನೋಡಿಲ್ಲ. ಇಲ್ಲಿ ವರ್ಲ್ಡ್ ರೆಕಾರ್ಡ್ ಆಗ್ತಾ ಇದೆ. ಅದೆಲ್ಲ ನಮ್ಮ ಸ್ವಾಮಿಗಳು ತುಂಬ ಚೆನ್ನಾಗಿ ಆಯೋಜಿಸಿದ್ದಾರೆ.
ನಮ್ಮ ಒಂದೇ ಒಂದು ರಾಜ್ಯ ಭಾರತ ಮಾತೆಯನ್ನು ಬಿಟ್ಟರೆ ದೇವಿ ರೂಪದಲ್ಲಿರೋದು ನಮ್ಮ ಕರ್ನಾಟಕದ ಭುವನೇಶ್ವರಿ ಮಾತೆ.
ಸಿರಿಗನ್ನಡಂ ಗೆಲ್ಗೆ, ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕನ್ನಡ ಡಿಂಡಿಮ ವತಿಯಿಂದ ಡಿಂಡಿಮ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಕನ್ನಡ ಡಿಂಡಿಮದ ಪ್ರತಿಷ್ಠೆಯನ್ನ ಹೆಚ್ಚಿಸ್ಕೊಳ್ಳೋದು.
ಬರ್ಲಿ ಜೋರಾದ ಚಪ್ಪಾಳೆ. ಬರ್ತಾ ಇದ್ದಾರ ಪ್ರಶಸ್ತಿ ಡಾಕ್ಟರ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್.
santhosh guruji ಅವರ ಆಶೀರ್ವಾದದೊಂದಿಗೆ ಅದು ಇವತ್ತು ನಮಗೆ ಕೇಳೋ ಭಾಗ್ಯ ಬಂತು. ಈ ಒಂದು ಏನು ಗಿನ್ನಿಸ್ ರೆಕಾರ್ಡ್ ಮಾಡಿ ಒಂದು 3000 ಮಕ್ಳು ಇವತ್ತು ಆಡಿರೋದು ನೋಡಿದ್ರೆ ಭಾಳ ಹೆಮ್ಮೆ ಅನಿಸ್ತು, ಭಾಳ ಖುಷಿ ಅನಿಸ್ತು. ಅದರಲ್ಲಿ ಹೆಣ್ಮಕ್ಳು, ಹೆಂಗಸರು, ಚಿಕ್ಕ ಮಕ್ಕಳು, ವಯಸ್ಸಾದವ್ರು ಇರ್ಬೋದು, ಎಲ್ಲರೂ ಇವತ್ತನೇ ಗೀತಾ ಹೇಳ್ತಾ ಇದ್ರು, ಈ ಥರ ಕೆಲವರು ವಯಸ್ಸಾದವ್ರು ಕೂತ್ಕೊಂಡು ಭಾಳ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ರು. ಅದು ಸ್ಟಿಲ್ಲು ತಗೊಂಡಿದ್ದಾರೆ ಅವರು. ಯಾಕೆ ಅಷ್ಟು ಒಂದು ಹಾಡು ಅನ್ನೋದೇ ಹಂಗೇನೆ, ಒಂದು ಒಂದು ಭಾವಕ್ಕೆ ಏಜ್ ಇಲ್ಲ, ಯಾವುದೇ ಆಗಲಿ ಆ ಏಜ್ಗೆ ಬಂದ್ಬಿಟ್ಟು ಎಲ್ಲರೂ ನಾವು ತಲ್ಲೀನಾಗ್ಬಿಡ್ತೀವಿ. ಆ ರೀತಿ ತುಂಬ ಚೆನ್ನಾಗಿ ಹಾಡಿದ್ರು. ಕನ್ನಡ ಡಿಂಡಿಮ ಪ್ರಶಸ್ತಿ ಅಪ್ಪಾಜಿ ಕೊಟ್ಟಿರೋದು ಇವತ್ತು ಈ ಅವಾರ್ಡ್ ತಗೊಳ್ಳೋಕೆ ನಾವು ಪುಣ್ಯ ಮಾಡಿದ್ದೆ. Thank you santhosh guruji ಅವರೇ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಅಂದದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ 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 ಓ ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಯೇ ಬಾಯ್ಬಿಡಲೇ ಇಲ್ಲೇ ನಾನಿನ್ನ ಕೈ ಬಿಡೆನು. ಬೆದರಿಕೆಯ ನೋಟವೇಕೆ ಒಡನಾಡಿ ನಾನಿರುವೆ, ಹೊಸ ಬಾಳಿನ ಹಾದಿಯಲ್ಲಿ ಜೊತೆಗೂಡಿ ನಾ ಬರುವೆ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ಮನ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೆ ಪುಣ್ಯ, ಮುಂದೆ ಕಾವೇರಿ ನೀರ ಕುಡಿಯುವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. Thank you.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.